ವೀಕ್ಷಕರೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇರೋದೇನಪ್ಪ ಅಂತಂದರೆ, S S P scholarship apply ಮಾಡಬೇಕಾದ್ರೆ ಮೊಬೈಲ್ ನಂಬರ್ಗಳು ಬೇರೆ ಯಾವುದೋ ಕೊಟ್ಟಿರ್ತಾರೆ ವೀಕ್ಷಕರೇ. ಆ ನಂಬರ್ಗಳನ್ನ ಯಾವ ರೀತಿ ಚೇಂಜಸ್ ಮಾಡಬೇಕು, ಅದು ಒಂದು ಟ್ರಿಕ್ಸ್ನಲ್ಲಿ ಯಾವ ರೀತಿ ಚೇಂಜಸ್ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಏನಕ್ಕಪ್ಪ ಅಂತಂದರೆ, S S P scholarship apply ಮಾಡಬೇಕಾದ್ರೆ ಬೇರೆ ಯಾವುದೋ ನಂಬರ್ಗಳನ್ನ ಕೊಟ್ಟಿರ್ತಾರೆ, ಇಲ್ಲ ಹಳೆ ನಂಬರ್ ಕೊಟ್ಟಿರ್ತಾರೆ, ಆ ನಂಬರ್ ನಿಮ್ಮ ಹತ್ರ ಇರಲ್ಲ. ಅದನ್ನು ಯಾವ ರೀತಿ ಈಗ ಚೇಂಜಸ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಅದಕ್ಕೆ ನೀವು ಏನು ಮಾಡಬೇಕಪ್ಪ ಅಂತಂದರೆ, ಇಲ್ಲಿ ನೋಡ್ತಾ ಇರ್ಬೋದು, ಗೂಗಲ್ನ ಓಪನ್ ಮಾಡಿಕೊಂಡು ಇಲ್ಲಿ ಎಸ್ ಎಸ್ ಪಿ ಅಂತ ಟೈಪ್ ಮಾಡ್ಕೊಳ್ಳಿ. ಎಸ್ ಎಸ್ ಪಿ ಅಂತ ಟೈಪ್ ಮಾಡಿ ಇಲ್ಲಿ ಎಂಟರ್ ಅಂತ ಕೊಟ್ಟರೆ ಇಲ್ಲಿ ನೋಡ್ತಾ ಇರ್ಬೋದು ಇಲ್ಲಿ ನೋಡ್ತಾ ಇರ್ಬೋದು ವೀಕ್ಷಕರೇ, ಮೇಲ್ಗಡೆ ಕಾಣಿಸ್ತಾ ನೋಡಿ S S P dot post matric dot Karnataka dot government dot ಅಂತ ಈ ವೆಬ್ಸೈಟ್ ಲಿಂಕ್ನ ಕ್ಲಿಕ್ ಮಾಡ್ಕೋಬೇಕಾಗಿರುತ್ತೆ. ಈ ವೆಬ್ಸೈಟ್ ಲಿಂಕ್ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಸ್ಟೂಡೆಂಟ್ ಲಾಗಿನ್ ಮತ್ತು ಪಾಸ್ವರ್ಡ್ ಕೇಳುತ್ತೆ ವೀಕ್ಷಕರೇ. ಅದಾದ ನಂತರ ಇಲ್ಲಿ ಮೇಲೆ ನೋಡ್ತಾ ಇರ್ಬೋದು ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ ಅಂತ ಇರುತ್ತೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನು ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ಇಲ್ಲಿ ನೋಡ್ತಾ ಇರ್ಬೋದು ಹೊಸ ಖಾತೆಯನ್ನು ಸೃಜಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತಿದೆ. ಅಂದರೆ ನಿಮ್ಮ ಹತ್ರ ಪ್ರೀ ಮ್ಯಾಟ್ರಿಕ್ ಆಗಿರ್ಬೋದು, ಇಲ್ಲ ಪೋಸ್ಟ್ ಮ್ಯಾಟ್ರಿಕ್ ಆಗಿರ್ಬೋದು, ನಿಮ್ಮ S S P I D ನಿಮ್ಮ ಹತ್ರ ಇಲ್ಲ ಅಂತಂದರೆ ಇದನ್ನು ಕ್ಲಿಕ್ ಮಾಡಿ ನಿಮ್ಮ ಆಧಾರ್ ನಂಬರ್ ಹಾಕಿ ನಿಮ್ಮ S S P I D ಏನು ಅಂತ ತಿಳ್ಕೊಬೋದು ವೀಕ್ಷಕರೇ. ಮತ್ತು ಅದಕ್ಕೆ ಮೊಬೈಲ್ ನಂಬರ್ ಯಾವುದು ಅಂತಲೂ ತಿಳ್ಕೊಬೋದು. ಇಲ್ಲಿ ನಿಮ್ಮ ಆಧಾರ್ ಅಂದರೆ ಸ್ಟೂಡೆಂಟ್ ಆಧಾರ್ ನಂಬರ್ ಹಾಕಿ ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ಮ S S P I D ಏನಂತ ತೋರಿಸುತ್ತೆ. ಇಲ್ಲಿ ನೋಡಿ, you have already register ಅಂದರೆ ಇದು ರಿಜಿಸ್ಟರ್ ಆಗಿದೆ ವೀಕ್ಷಕರೇ. ರಿಜಿಸ್ಟರ್ ಆದರೆ ಇಲ್ಲಿ S S P I D ಏನಿದೆ ಅಂತ ಶೋ ಮಾಡ್ತಾರೆ. ಮತ್ತು ಅದಕ್ಕೆ ಲಿಂಕ್ ಆಗಿರೋ ಫೋರ್ ಡಿಜಿಟ್ ನಂಬರ್ ಕೂಡ ಶೋ ಮಾಡ್ತಾರೆ. ಸಪೋಸ್ ನಿಮ್ಮ ಹತ್ರ ಈ ನಂಬರ್ ನಿಮ್ಮ ಹತ್ರ ಏನಾದ್ರು ಕಳೆದೋಗಿದೆ, ನಿಮ್ಮ ಹತ್ರ ಇಲ್ಲ ಇಲ್ಲ ಬೇರೆ ಯಾವುದೋ ನಂಬರ್ ಕೊಟ್ಟಿದ್ದಾರೆ ಅಂತಂದರೆ ಅದನ್ನು ಯಾವ ರೀತಿ ಚೇಂಜಸ್ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಮೊದಲು ನಿಮ್ಮ S S P I D ಮತ್ತು ಮೊಬೈಲ್ ನಂಬರ್ ಯಾವ್ದು ಲಿಂಕ್ ಮಾಡಿದ್ದಾರೆ ಅನ್ನೋದನ್ನ ತಿಳ್ಕೊಬೇಕಾಗಿರುತ್ತೆ. ಅದಾದ ನಂತರ ಓಕೆ ಅಂತ ಕ್ಲಿಕ್ ಮಾಡಿ. ಮತ್ತೆ ಇಲ್ಲಿ ಮೂರು ಆಪ್ಷನ್ ಇದೆ ನೋಡಿ ವೀಕ್ಷಕರೇ. ಇದು ನಿಮ್ಮ ಆಧಾರ್ ನಂಬರ್ ಹಾಕಿ S S P I D ಏನು ಅಂತ ತಿಳ್ಕೊಳ್ಳೋಂಥದ್ದು. ಇದರಲ್ಲಿ ಪೋಸ್ಟ್ ಮ್ಯಾಟ್ರಿಕ್ ಅಂದರೆ ನೀವು ಏನು ಅಂದರೆ ಎಸ್ ಎಲ್ ಸಿ ನಂತರ ಪಿ ಯು ಸಿ ಡಿಗ್ರಿ ನೀವೇನು ಮಾಡ್ತಾ ಇರ್ತೀರಾ ಅದನ್ನು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಇದನ್ನು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಪ್ರೀ ಮ್ಯಾಟ್ರಿಕ್ ಅಂತಂದರೆ ನೀವು ಒಂದರಿಂದ ಇಲ್ಲಿ ನೋಡ್ತಾ ಇರ್ಬೋದು, ಒಂದರಿಂದ ಹತ್ತನೇ ತರಗತಿ ಒಳಗಡೆ ನೀವೇನಾದ್ರು ಅಪ್ಲಿಕೇಶನ್ ಹಾಕ್ತಿದ್ದೀರಾ ಅಂದರೆ ಇದನ್ನು ಕ್ಲಿಕ್ ಮಾಡ್ಕೊಂಡು ಅಪ್ಲಿಕೇಶನ್ ಹಾಕ್ಬೇಕಾಗಿರುತ್ತೆ. ಈಗ ನಾವಿಲ್ಲಿ ಮೊಬೈಲ್ ನಂಬರ್ನ ಚೇಂಜ್ ಮಾಡ್ತಿದ್ದೀವಿ ವೀಕ್ಷಕರೇ. ಮೊಬೈಲ್ ನಂಬರ್ ಚೇಂಜ್ ಮಾಡ್ಬೇಕಾದ್ರೆ ನೋಡ್ತಾ ಇರ್ಬೋದು, ಇದು ಪ್ರೀ ಮ್ಯಾಟ್ರಿಕ್ ಆಗಿರುತ್ತೆ, ಇದು ಪೋಸ್ಟ್ ಮ್ಯಾಟ್ರಿಕ್ ಆಗಿರುತ್ತೆ. ಸಪೋಸ್ ನೀವು ಪೋಸ್ಟ್ ಮ್ಯಾಟ್ರಿಕ್ ವಿದ್ಯಾರ್ಥಿ ಆಗಿದ್ರು ಕೂಡ ನೀವು ಪ್ರೀ ಮ್ಯಾಟ್ರಿಕ್ ಲಿಂಕ್ನ ಕ್ಲಿಕ್ ಮಾಡಿ ನಿಮ್ಮ ಮೊಬೈಲ್ ನಂಬರ್ನ ಚೇಂಜ್ ಮಾಡಬೇಕಾಗಿರುತ್ತೆ. ಅದಕ್ಕೆ ಈ ಲಿಂಕ್ನ ಕ್ಲಿಕ್ ಮಾಡ್ಕೊಳ್ಳಿ. ಈ ಲಿಂಕ್ನ ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ನೋಡ್ತಾ ಇರೋದು ಫರ್ಗೆಟ್ ಪಾಸ್ವರ್ಡ್ ಅಂತ ಇರುತ್ತೆ ನೋಡಿ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿ ಸ್ಟೂಡೆಂಟ್ ಲಾಗಿನ್ ಅಂತ ಇರುತ್ತೆ ನೋಡಿ. ಸ್ಟೂಡೆಂಟ್ ಲಾಗಿನ್ನಲ್ಲಿ ನಿಮ್ಮ S S P I D ಹಾಕ್ಬೇಕಾಗಿರುತ್ತೆ. ಅಂದರೆ ಯಾರು ಮೊಬೈಲ್ನ ನೀವು ಚೇಂಜ್ ಮಾಡ್ತಾ ಇದ್ದೀರಾ ಅವ್ರು S S P I D ಹಾಕೋಗಿಲ್ಲ. ಇನ್ನೊಂದು S S P I D ಅಂದರೆ ಯಾರ್ದು ಮೊಬೈಲ್ ನಂಬರ್ ಲಿಂಕ್ ಆಗಿರುತ್ತೆ ಅವ್ರದ್ದು ಒ ಟಿ ಪಿ ಬರುತ್ತೆ. ಆ S S P I D ನಿಮ್ಮ ಹತ್ರ ಇರಬೇಕಾಗಿರುತ್ತೆ. ಅಂದರೆ ನಿಮ್ಮ ಇಲ್ಲ ಫ್ಯಾಮಿಲಿ ಮೆಂಬರ್ದೇ ಆಗಿರ್ಬೋದು, ಇಲ್ಲ ಯಾರೋ ಫ್ರೆಂಡ್ಸ್ದೇ ಆಗಿರ್ಬೋದು ವೀಕ್ಷಕರೇ. ಈ ಜಾಗದಲ್ಲೇ ನಾವು ಒಂದು ಟ್ರಿಕ್ಸ್ ಯೂಸ್ ಮಾಡ್ತಾ ಇದ್ದೀವಿ ವೀಕ್ಷಕರೇ. ಟ್ರಿಕ್ಸ್ ಏನಪ್ಪಾ ಅಂತಂದ್ರೆ ಇಲ್ಲಿ ಲಾಗಿನ್ ಸ್ಟೂಡೆಂಟ್ ಲಾಗಿನ್ ಅಂತ ಇರುತ್ತೆ. ನೀವು ಯಾರ ಮೊಬೈಲ್ ನಂಬರ್ನ ಚೇಂಜ್ ಮಾಡ್ತಾ ಇರ್ತೀರಾ ಅವರ S S P I D ಇಲ್ಲಿ ಹಾಕೋಗಿಲ್ಲ. ಯಾರ ಹತ್ರ ಆಲ್ರೆಡಿ ಮೊಬೈಲ್ ನಂಬರ್ ಲಿಂಕ್ ಆಗಿರುತ್ತೆ ಆ ಒಂದು S S P I D ಅಂದರೆ ನಿಮ್ಮ ಅಂದರೆ ನಿಮ್ಮ ಫ್ಯಾಮಿಲಿ ಮೆಂಬರಲ್ಲಿ ಯಾರೋ ಒಬ್ಬರಾಗಿರ್ಬೋದು, ಇಲ್ಲ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು ವೀಕ್ಷಕರೇ, ಅವರ ಒಂದು S S P I D ಅಂದರೆ ಮೊಬೈಲ್ ನಂಬರ್ ಲಿಂಕ್ ಆಗಿರೋಂಥ S S P I D ಅಂದರೆ ಅದು ಒ ಟಿ ಪಿ ಬರುತ್ತೆ ವೀಕ್ಷಕರೇ. ಆ ಒ ಟಿ ಪಿ ನಂಬರ್ ಹಾಕ್ಬೇಕಾಗಿರುತ್ತೆ.
ಆ ಒಂದು ಎಸ್ ಎಸ್ ಪಿ I ಡಿನ ಇಲ್ಲಿ ಹಾಕ್ಬೇಕಾಗಿರುತ್ತೆ. ಅರ್ಥ ಮಾಡ್ಕೊಳ್ಳಿ, ಯಾರ ಮೊಬೈಲ್ ನಂಬರ್ ಚೇಂಜ್ ಮಾಡ್ತಿದ್ದೀರಾ ಅವರ S S P I D ಹಾಕಾಗಿಲ್ಲ. Already ಇಲ್ಲಿ ಒಂದು S S P I D ಅಂದರೆ ಮೊಬೈಲ್ ನಂಬರ್ ಲಿಂಕ್ ಆಗಿರೋಂಥ ಒ ಟಿ ಪಿ ಬರೋಂಥ ಎಸ್ ಎಸ್ ಪಿ I ಡಿನ ಇಲ್ಲಿ ಹಾಕ್ತಾ ಇದ್ದೀನಿ. ಅದಾದ ನಂತರ ನ್ಯೂ ಪಾಸ್ವರ್ಡ್ ಅಂದರೆ ನ್ಯೂ ಪಾಸ್ವರ್ಡ್ ನಾನಿಲ್ಲಿ A B C D at one two three four ಅಂತ ಕೊಡ್ತಾ ಇದ್ದೀನಿ ವೀಕ್ಷಕರೇ. ಮತ್ತು ಇಲ್ಲಿ A B C D at one two three four ಇದು ಎಕ್ಸಾಂಪಲ್ಗೆ ನಾನು ಕೊಡ್ತಾ ಇರೋಂಥದ್ದು. ನೀವು ಕೂಡ ಯಾವ್ದಾದ್ರು ನೀವು ಪಾಸ್ವರ್ಡ್ನ ಕೊಟ್ಕೋಬೋದು. ಇಲ್ಲಿ ಪಾಸ್ವರ್ಡ್ ಕೊಟ್ಟು ಇಲ್ಲಿ ಗೆಟ್ ಒ ಟಿ ಪಿ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಗೆಟ್ ಒ ಟಿ ಪಿ ಅಂತ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ವೀಕ್ಷಕರೇ, ಒಂದು ಒ ಟಿ ಪಿ ಬಂದಿರುತ್ತೆ. ಅಂದರೆ ಇದು ರಿಜಿಸ್ಟರ್ ಆಗಿರೋಂಥ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬಂದಿರುತ್ತೆ ವೀಕ್ಷಕರೇ. ಇಲ್ಲಿ ರಿಜಿಸ್ಟರ್ ಆಗಿರೋಂಥ ಮೊಬೈಲ್ ನಂಬರ್ಗೆ ಅಂದರೆ ಇಲ್ಲಿ ಯಾರ್ದು S S P I D ಹಾಕಿರ್ತೀರ ನೋಡಿ, ಈ S S P I D ಹಾಕಿರೋಂಥ ಅಂದರೆ ನಿಮ್ಮ ಹತ್ರ ಆಲ್ರೆಡಿ ಇರೋಂಥ ಮೊಬೈಲ್ಗೆ ಒ ಟಿ ಪಿ ಬಂದಿರುತ್ತೆ. ಈಗ ನಾವೇನು ಮಾಡ್ತಾ ಇದೀವಿ, ಇಲ್ಲಿ ಟ್ರಿಕ್ಸ್ ಏನು ಯೂಸ್ ಮಾಡ್ತಾ ಇದೀವಪ್ಪ ಅಂತಂದರೆ, ಯಾವ ಎಸ್ ಎಸ್ ಪಿ I ಡಿಗೆ ನೀವು ಮೊಬೈಲ್ ನಂಬರ್ ಲಿಂಕ್ ಮಾಡಬೇಕು ಆ ಎಸ್ ಎಸ್ ಪಿ I ಡಿನ ಇಲ್ಲಿ ನೀವು ಹಾಕಬೇಕಾಗಿರುತ್ತೆ. ಎಸ್ ಎಸ್ ಪಿ I ಡಿನ ಇಲ್ಲಿ ಹಾಕ್ಕೊಂಡು ಇಲ್ಲಿ ಚೇಂಜ್ ಪಾಸ್ವರ್ಡ್ ಅಂತ ನೀವು ಕೊಟ್ಟಿದ ತಕ್ಷಣ ಏನಾಗುತ್ತೆ, ನೀವು ಇದಕ್ಕೂ ಮುಂಚೆ ಹಾಕಿದ ಎಸ್ ಎಸ್ ಪಿ I ಡಿಗಾಗಲ್ಲ, ಇದಕ್ಕೆ ನೀವು ಏನು ಪಾಸ್ವರ್ಡ್ ಸೆಟ್ ಮಾಡಿರ್ತೀರ ಅದು ಈ ಎಸ್ ಎಸ್ ಪಿ I ಡಿಗೆ ಆ ಪಾಸ್ವರ್ಡ್ ಸೆಟ್ ಆಗುತ್ತೆ. ಈಗ ಅಲ್ಲಿ ಚೆಕ್ ಮಾಡ್ಬೋದು ವೀಕ್ಷಕರೇ, ಇಲ್ಲಿ ಈಗ ಹಾಕಿದಂಥ ಅಂದರೆ ಯಾರು ಮೊಬೈಲ್ ನಂಬರ್ ಚೇಂಜ್ ಮಾಡ್ತಾ ಇದ್ದೀರಾ ಆ ನಂಬರ್ ಇಲ್ಲಿ S S P I D ಹಾಕ್ತಾ ಇದ್ದೀನಿ. ಮತ್ತು ಪಾಸ್ವರ್ಡ್ ಕೂಡ ಇಲ್ಲಿ A B C D at one two three four ಅಂತ ಕೊಟ್ಟಿದೆ, ಆ ಪಾಸ್ವರ್ಡ್ ಕೂಡ ಇಲ್ಲಿ ಹಾಕ್ತಾ ಇದ್ದೀನಿ. ಈಗ ಸ್ಟೂಡೆಂಟ್ ಲಾಗಿನ್ ಅಂತಿದ್ರೆ ನೋಡಿ, ಇಲ್ಲಿ ಕ್ಲಿಕ್ ಮಾಡಿದ್ರೆ ನೋಡ್ತಾ ಇರ್ಬೋದು ವೀಕ್ಷಕರೇ, ಇಲ್ಲಿ ಓಪನ್ ಆಗ್ತಾ ಇರೋಂಥದ್ದು. ಅಂದರೆ ನೀವು ಎಸ್ ಎಸ್ ಪಿ I ಡಿಗೆ ಪಾಸ್ವರ್ಡ್ ಗೊತ್ತಿದ್ರೆ ಡೈರೆಕ್ಟಾಗಿ ನೀವು ಮೊಬೈಲ್ ನಂಬರ್ ಚೇಂಜ್ ಮಾಡ್ಬೋದು. ಸಪೋಸ್ ನಿಮ್ಗೆ ಏನೋ ಪಾಸ್ವರ್ಡ್ ಗೊತ್ತಿಲ್ಲ ಅಂತಂದರೆ ಆ ಮೊಬೈಲ್ ನಂಬರ್ಗೆ ಒ ಟಿ ಪಿ ತೊಗೊಂಡು ನೀವು ಪಾಸ್ವರ್ಡ್ ಚೇಂಜ್ ಮಾಡ್ಬೇಕಾರಂಥದ್ದು. ಆದರೆ ನಿಮ್ಮ ಹತ್ರ ಮೊಬೈಲ್ ನಂಬರ್ ಇಲ್ಲದೇ ಇರೋ ಕಾರಣಕ್ಕೋಸ್ಕರ ನಾವು ಈ ಟ್ರಿಕ್ಸ್ಗಳನ್ನ ಯೂಸ್ ಮಾಡ್ತಾ ಇದ್ದೀವಿ, ಯಾವ ರೀತಿ ಮೊಬೈಲ್ ನಂಬರ್ ಚೇಂಜ್ ಮಾಡಬೇಕು ಅಂತ. ಇಲ್ಲಿ ನೋಡ್ತಾ ಇರ್ಬೋದು S S P I D ಕೂಡ ಓಪನ್ ಆಗಿದೆ. ಅಂದರೆ ಇದುವರೆಗೂ ನಾವು ಏನು ಮಾಡಿದ್ವಿ ಅಂದರೆ ಒಂದು ಪಾಸ್ವರ್ಡ್ನ ಸೆಟ್ ಮಾಡಿದ್ವಿ, ಅಂದರೆ ಒಂದು ಟ್ರಿಕ್ಸ್ ಯೂಸ್ ಮಾಡಿ ಪಾಸ್ವರ್ಡ್ನ ಸೆಟ್ ಮಾಡಿದ್ವಿ. ಈಗ ನಾವೇನು ಮಾಡಬೇಕಪ್ಪ ಅಂತಂದರೆ ಇಲ್ಲಿ ಪ್ರೊಫೈಲ್ ಅಂತ ಇರುತ್ತೆ ನೋಡಿ, ಪ್ರೊಫೈಲ್ನ ಕ್ಲಿಕ್ ಮಾಡಿ ಇಲ್ಲಿ ಮೊಬೈಲ್ ನಂಬರ್ ಅಪ್ಡೇಟ್ ಅಂತ ಇರುತ್ತೆ ನೋಡಿ, ಇದನ್ನ ಕ್ಲಿಕ್ ಮಾಡಿ. ಇಲ್ಲಿ ಯಾವ ಮೊಬೈಲ್ ನಂಬರ್ ಅಂದರೆ ಈಗ ಯಾವ ನಮ್ಮ ಮೊಬೈಲ್ ನಂಬರ್ ಕೊಡ್ತಾ ಇದ್ದೀರಾ ಆ ಮೊಬೈಲ್ ನಂಬರ್ನ ಆ ಮೊಬೈಲ್ ನಂಬರ್ನ ಇಲ್ಲಿ ಹಾಕಿ ಇಲ್ಲಿ ಒ ಟಿ ಪಿ ತೊಗೊಂಡ್ರೆ ಇಲ್ಲಿ ಏನಾಗುತ್ತೆ, ನಿಮಗೆ ಒಂದು ಒ ಟಿ ಪಿ ಬರುತ್ತೆ. ಅಂದರೆ ಇಲ್ಲಿ ಯಾವ ಮೊಬೈಲ್ ನಂಬರ್ ಹಾಕಿರ್ತೀರಾ ಆ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿ ತೊಗೊಂಡು ನೀವು ಮೊಬೈಲ್ ನಂಬರ್ನ ಚೇಂಜ್ ಮಾಡ್ಕೋಬೋದು ವೀಕ್ಷಕರೇ. ಈ ರೀತಿ ಟ್ರಿಕ್ಸ್ ಯೂಸ್ ಮಾಡಿ ನಿಮ್ಮ ಎಸ್ ಎಸ್ ಪಿ I ಡಿಗಳಿಗೆ ನೀವೇ ಸ್ವತಃ ಮೊಬೈಲ್ ನಂಬರ್ನ ಚೇಂಜ್ ಮಾಡ್ಕೋಬೋದು. ಅದಕ್ಕೆ ನಿಮ್ಮ ಹತ್ರ ಏನಿರಬೇಕಪ್ಪ ಅಂತಂದರೆ ಪ್ರೀವಿಯಸ್ ಯಾರೋ ಫ್ರೆಂಡ್ಸ್ ಆಗಿರ್ಬೋದು, ಅವ್ರದ್ದು ಒಂದು ಮೊಬೈಲ್ ನಂಬರ್ ಲಿಂಕ್ ಆಗಿರೋಂಥ ಒಂದು S S P I D ನಿಮ್ಮ ಹತ್ರ ಇರಬೇಕಾಗಿರುತ್ತೆ. ಆ ಎಸ್ ಎಸ್ ಪಿ I ಡಿನ ಹಾಕ್ಬಿಟ್ಟು ನಿಮ್ಮ ಅಂದರೆ ಯಾರ್ದು ನೀವು ಚೇಂಜ್ ಮಾಡ್ತಾ ಇದ್ದೀರಾ ಮೊಬೈಲ್ ನಂಬರು ಆ ಒಂದು ಎಸ್ ಎಸ್ ಪಿ I ಡಿಗೆ ಪಾಸ್ವರ್ಡ್ ಚೇಂಜ್ ಮಾಡಿ ಅದಾದ ನಂತರ ಇಲ್ಲಿ ಒಳಗಡೆ ಬಂದು ಇಲ್ಲಿ ಪ್ರೊಫೈಲ್ನಲ್ಲಿ ನಿಮ್ಮ ಮೊಬೈಲ್ ನಂಬರ್ನ ಇಲ್ಲಿ ಚೇಂಜ್ ಮಾಡ್ಕೋಬೋದು ವೀಕ್ಷಕರೇ. ಈ ರೀತಿ ನೀವು ಮೊಬೈಲ್ ನಂಬರ್ನ ಎಸ್ ಎಸ್ ಪಿ I ಡಿಯಲ್ಲಿ ಚೇಂಜ್ ಮಾಡ್ಕೋಬೋದು. ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you, thank you for watching.